ಎರಡನೇ ಮ್ಯಾಚ್ ಸ್ಟಾರ್ಟ್ ಆಗೈತಿ, ಕೊಕಟ್ನೂರ್ ಮತ್ತು ತೇರದಾಳ ತಂಡದ ನಡುವೆ.
ಆರಾಮದಾರಲ್ಲ
ಈ ಹಿಂದ ಬಹಳ ಸಲ ಈ ತೇರದಾಳ ಊರಿನವರು ಈಗಾಗಲೇ ಗಡದಿ ರಾಜು ಪೈಲ್ವಾನ ಎಲ್ಲರೂ ಬಂದಿಲ್ಲಿ ಬಹಳಷ್ಟು ಸಲ ಆಡಿ ಹೋಗ್ಯಾರ, ಹೆಸರು ಮಾಡಿ ಹೋಗ್ಯಾರ.
ರೊಕ್ಕ ತಗೊಂಡ್ ಹೋಗ್ಯ ನೋಡ.
ಅದೇ ರೀತಿ ಇವರು ಏನ್ ಮಾಡ್ತಾರ ನೋಡೋಣ. ಕೊಕಟ್ನೂರ್ ತಂಡದ ಆಟಗಾರರಿಂದ ದಾಳಿ. ಏನೇನು ಮನಸ್ಸಿನ್ಯಾಗ ಐಡಿಯಾ ನಡ್ದಾವ, ಯಾಕೋ ಧೈರ್ಯ ಸಾಲಿಲ್ಲ ಅವ್ರಿಗೂ. ಮೊದಲೇ ರೈಡ್ ಐತಿ, ದಾಳಿ ಐತಿ. ಎರಡನೇ ದಾಳಿ ಪ್ರಭುಲಿಂಗೇಶ್ವರ ತಂಡದ ಆಟಗಾರರಿಂದ. ವಾ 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 ವಾ, ಎತ್ತರ ನಿಲುವಿನ ಆಟ, ಹೇಳಿ ಮಾಡಿಸಿದಂತ ಶರೀರ ಇದು ಕಬಡ್ಡಿಗೆ. ಹಿಂಗ ಎತ್ತರ ಆಟಗಾರ ಸಿಕ್ಕ್ರ ಆಟದಾಗ ಏನ್ ಬೇಕಾದ್ ಮಾಡ್ಬೋದು ನೋಡ್ರಿ. ಈ ವ್ಯಕ್ತಿನೂ ಹಂಗದ ನೋಡ್ರಿ, ಆಟಕ್ಕ ಹೇಳಿ ಮಾಡಿಸಿದಂಗ ಇವೆಲ್ಲ ಶರೀರಗಳು.
ಆ ಹಾಡ ಹತ್ತಿರ.
ಕಬಡ್ಡಿ ಆಟದಾಗ ರೈಡ್ ಮಾಡಾಕ ಮತ್ತು ಹಿಡ್ದಾಗ ಜಂಪ್ ಹೊಡೆದು ಬರಾಕ, ಹೊಡ್ಕೊಂಡು ಬರಾಕ ಇವರೆಲ್ಲ ಉಪಯೋಗ ಆಕಾರ. ಮತ್ತೆ ತೇರದಾಳ ತಂಡದ ಮೂರ್ ನಂಬರ್ ಆಟಗಾರನಿಂದ ದಾಳಿ. ಓಂಕಾರ ಭೋಸ್ಲೆ, ಓಂಕಾರ ಸುಭಾಷ್ ಭೋಸ್ಲೆ ಆ ಕೂಸ ಇಲ್ಲಿ ಕಳ್ಕೊಂಡಿದ್ದತ್ತ.
Third raid,
ಯಾರಿಗಾದ್ರೂ ಸಿಕ್ಕ್ರ ಭೇಟಿ ಆದ್ರ ತಂದ ಅವ್ರಿಗೆ ಕೊಡ್ರಿ.
third raid, do or die.
ಕೆಂಪ್ ಅಂಗಿ ಐತತ್ ನೋಡ್ರಿ ಕೂಸಿಗೆ. ವಾ ವಾ ವಾ, ಅದ್ಭುತವಾದ ಹಿಡಿತ, ಸುಂದರವಾದ ಹಿಡಿತ. ಅಂದ್ರ ಈ ಟೀಮ್ನ್ಯಾಗ ಅನುಭವನೂ ಐತೆ ಅಂದಂಗ. ಜೋರಾಗಿ ಚಪ್ಪಾಳೆ ತಟ್ರಿ ಎಲ್ಲಾರು ಒಂದ್ಸಲ. ಅಲ್ಲಿಂದ ಇಲ್ಲಿ ಬಂದಾರ ಅವ್ರ ಪಾಪ ಆಟ ತೋರ್ಸಾಕ. ನೀವು ನೋಡಾಕ್ ಕೂತವ್ರು ಬರೀ ಚಪ್ಪಾಳೆ ತಟ್ರಿ ಸಾಕ. ಒಂದನಲ್ಲಿ ಎರಡ್ ಸಲ ಉಂಡು ಬರ್ರಿ, ಚಪ್ಪಾಳೆ ತಟ್ರಿ. ಅದೇನ್ ಗುಬ್ಬಿ ಒದರ್ತತ್ಲ, ಅದು ಟೈಮ್ ತೋರ್ಸುತ್ತೆ ರೈಡರ್ ಮೂವತ್ ಸೆಕೆಂಡ್.
ಯಾಕ ಹೇಳ್ತಾರೆ ಹೊಡೆದ ಗಾಡಿ ಕಮ್ಮ
Third raid,
ಆ ಮೂರನೇ ದಾಳಿ.
ಅಲ್ಲ.
ಅರೆ ಅರೆ ಅರೆ, ಹೌದು ಹೌದು ಹೌದಾ. ಇದಕ್ಕ ನೋಡ್ರಿ ಎತ್ತರ ಇರ್ಬೇಕಂತ ಹೇಳೋದು.
ಹಲೋ,
ಉದ್ದ ಕೈಯ ಉದ್ದ ಕಾಲ್ ಇರ್ಬೇಕು.
ಮುಂದಿನ ತಯಾರಿ Maharshi Valmiki red right versus Shri Siddheshwar Ainapur.
ಹಾ, ಇರ್ಲಿ ಇರ್ಲಿ, ಕೊಟ್ಟದಕ್ಕೂ ಓಬೆ ಆಗ್ರಿ. ಮತ್ ನೀವು ರೈಡ್ ಮಾಡೋರು ಅಂಪೈರ್ಗಳ ಮೇಲೆ ಅದು ಪ್ರೆಷರ್ ತರಬೇಡ್ರಿ. ಪ್ರಾಮಾಣಿಕವಾಗಿ ಒಪ್ಕೋಬೇಕು, ಹೊಡೆದದ್ದು ಖರೆ ಇರ್ಬೇಕು. ಅರೆ ಏ ಏ ಇರ್ಲಿ ಇರ್ಲಿ ಇರ್ಲಿ. ಇನ್ನ ಆಟದಾಗ ರಂಗ್ ಬರಾಕೈತ್ ನೋಡ್ರಿ. ಇಷ್ಟೊತ್ತಕ ಅವ್ರು ಕೆಲವು ಮಂದಿ ಔಟ್ ಆಗಿ ಹೊರಗೆ ಕೂತಿದ್ರು, ಅವ್ರ ಟೀಮ್ ತುಂಬ್ಕೊಳಕೈತು, ಇವ್ರ ಟೀಮ್ ಲಾಸ್ ಆಗಾಕೈತು. ಆ ಕಡೆ ಬ್ಯಾಂಕಿನ ಖಾತೆದಾಗ ಜಮಾ ಆಗಾಕೈತು, ಈ ಕಡೆ ಲುಕ್ಸಾನ್ ಆಗಾಕೈತು. ಒಬ್ಬ ಸಣ್ಣ ಹುಡುಗನ ಕರ್ಕೊಂಡ್ ಆಡಾತಾರ. ವಾ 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 ವಾ. ಏ ಅವ್ನ ಕಾಲ್ಗುಣ ಚಲೋ ಐತಿ ಕಾಣಿಸೈತಿ. ಒಳಗ್ ಬಂದ ಹಿಡಿದು ಇವ್ರಿಗೆ ಚಲೋ ಲಕ್ ತಿರುಗೈತಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟನು ಅವಂಗೂ. ಅವಂದು ದೈವ ಹೆಂಗೈತಿ ನೋಡ್ರಿ, ಹಿಂಗ್ ದೊಡ್ಡವ್ರ ಜೋಡಿ ಆಡತ್ತಾನ. ನಿಮಗೆ ಯಾರಿಗೂ ಹಂಗ ಸಿಕ್ಕಿಲ್ಲ ಅದು ಚಾನ್ಸ್. ಹಳಾಸ್ಬೇಡ್ರಿ. ಹದಿನಾಲ್ಕು ತಾರೀಕ
ಹಲೋ, ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ ಕೆಮ್ಲಾಪುರ್ ಇಲ್ಲಿ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಎಷ್ಟನೇ ತಾರೀಕು? ಹದಿನಾಲ್ಕನೇ ತಾರೀಕು, ಇದೇ ತಿಂಗಳ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕಬಡ್ಡಿ ಮ್ಯಾಚ್ಗಳು ಇರ್ತವೆ.
ಅಂತ ನೇರಟ ಆಳ ಮುಂದ ಹೆಂಗ್ ಹೋಗಾಕ್ ಸಾಧ್ಯ ಐತಿ? ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ.
ಹದಿನೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮುಂಜಾನೆ ಹತ್ತು ಗಂಟೆಗೆ ಪುರುಷರ ಕಬಡ್ಡಿ ಪಂದ್ಯಾವಳಿ. ಹಾ, ಹದಿನಾಲ್ಕಕ್ಕೆ ಚಲೋ ಆಗಿ ಮುಂದಕ್ಕೆ ಕಂಟಿನ್ಯೂ ಆತ. ಇದು ಹೇಳಿ, ಇದು ಹೇಳಿ, ಇದು ಹದಿನಾಲ್ಕು ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮುಂಜಾನೆ ಹತ್ತು ಗಂಟೆಗೆ ಪುರುಷರ ಕಬಡ್ಡಿ ಪಂದ್ಯಾವಳಿಗಳು ನಡೀತಾವ. ಒಂದನೇ ಬಹುಮಾನ
ವಾ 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 ವಾ, ಅದ್ಭುತವಾದ ಹಿಡಿತ. ಯಾರು ನೋಡ್ಯಾರ ಎಲ್ಲರೂ ಚಪ್ಪಾಳೆ ತಟ್ರಿ.
ಸುಂದರವಾದ ಹಿಡಿತ. ಕಬ್ಬಡಿ ಆಟದಾಗ ಆ ಕಡೆ ಇಬ್ರು, ಈ ಕಡೆ ಇಬ್ರು.
ಒಂದನೇ ಬಹುಮಾನ ಇಪ್ಪತ್ತು ಸಾವಿರ, ಎರಡನೇ ಬಹುಮಾನ ಹದಿನೈದು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರ, ನಾಲ್ಕನೇ ಬಹುಮಾನ ಏಳು ಸಾವಿರ ಈ ರೀತಿ ಇರ್ತದ. ಆದ್ರಿಂದ ಆ, ಈ ಕೆಮಲಾಪುರದಲ್ಲಿ ನಡೆಯುವಂಥ ಮ್ಯಾಚ್ಗಳಲ್ಲಿ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಅವರು ಕಮಿಟಿಯವ್ರು ಬಂದಿದಾರ. ಅವ್ರ ಪರವಾಗಿ ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ. ಸರಿ.
ಪ್ರತಿಯೊಂದು ತಂಡದಾಗ ರೈಟ್ ಕಾರ್ನರ್ ಬಲಗಡೆ ತುದಿಯಲ್ಲಿ, ಎಡಗಡೆ ತುದಿಯಲ್ಲಿ ಹಾಗೂ ಮಧ್ಯದಲ್ಲಿ ನಾಲ್ಕು ಜನ ನೇಟ್ ಅಗದಿ ಗಟ್ಟುಮುಟ್ಟ ಪ್ಲೇಯರ್ ಇದ್ರೆ ಸಾಕು, ಆ ಟೀಮಿನ ತೂಕ ಬೇರೆ ಇರ್ತತೆ. ಅದು ಒಬ್ಬ ಆಟಗಾರ ಏಳು ಮಂದಿನ ಕಂಟ್ರೋಲ್ ಮಾಡ್ಬೇಕಿಲ್ಲಿ.
ಮಹರ್ಷಿ ವಾಲ್ಮೀಕಿ ರೇಡ್ ರಾಟಿ ವರ್ಸೆಸ್ ಶ್ರೀ ಸಿದ್ದೇಶ್ವರ ಐನಾಪುರ್ ಮುಂದಿನ ತಯಾರಿ. ಎರಡು ತಂಡ ಸಿದ್ಧತೆ ಇರಬೇಕು.
ವಾ ವಾ ವಾ, ಸಂದ್ರೆ ಪಾರ್ ಆಗ್ಬೇಕಂತ ಖರೆ ಅಲ್ಲೇನ್ ಬಲಿ ಗಟ್ಟಿತ್ತದ. ಚಪ್ಪಾಳೆ ತಟ್ರಿ ಒಂದ್ಸಲ, ಚಪ್ಪಾಳೆ ತಟ್ರಿ. ಇಲ್ಲಿಗೆ ಹೊರಗೆ ಬಂದೈತಿ ಕಾಲ್. ಏ ಸ್ವಲ್ಪ ಏ ಇಲ್ಲಿ ಹೊರಗೆ ಬಂದೈತಿ ಕಾಲ್. ನೋಡ್ಯಾರ ಅವ್ರು, ಇಲ್ಲಿ ತಕ ಬಂದತ್ ನೋಡ್ರಿ. ಹಾ, ಮತ್ತೊಂದು ಅಂಕ ಪ್ರಭುಲಿಂಗೇಶ್ವರ ತಂಡದ ಖಾತೆಯಲ್ಲಿ. ಎಷ್ಟಾತ್ರಿ ಸರ? ಹನ್ನೆರಡು ನಾಲ್ಕು. ಯಾರ ಪರವಾಗಿ? ಕೊಕಟ್ನೂರ್ ಪರವಾಗಿ. ಹಾ, ಚಾಲು ಐತ್ಲ ಮ್ಯಾಲೆ. ಸಮಯದ ಬೇಡಿಕೆ. ಆರ್ ನಂಬರ್ ಆಟಗಾರನಿಂದ ದಾಳಿ ತೇರದಾಳ ತಂಡದ ಪರವಾಗಿ.
ಅವ ಅವ ಹೊಳ್ಳಿ ಈ ಕಡೆ ಯಾಕೆ ನೋಡ್ತಾನಂದ್ರ ನಾ ಎರಿ ದಾಟೇನಿಲ್ಲ. ಸುಂದರವಾದ ಹಿಡಿತ. ಹೆಂಗ ಎಳೆದ್ರು ಅನ್ನೋದು ಮಗ್ಗಲ್ದವ್ರನ್ನ ಕೇಳ್ರಿ. ನೀವ್ ಯಾರು ನೋಡಿಲ್ಲ ಅವ್ರ, ನೋಡಿದವ್ರು ಎಲ್ಲಾರು ಚಪ್ಪಾಳೆ ತಟ್ರಿ ಒಂದ್ಸಲ. ಗ್ರೌಂಡ ಮಣ್ಣು ಚಾಣಿಸಿ ಹಾಕಿದಿರ್ತೈತಿ, ಅದಕ್ಕ ಇಲ್ಲಿ ಇಟ್ಟು ಎಳೆದಾಡ್ರು ಏನಾಗಂಗಿಲ್ಲ. ನೀವು ಓಣ್ಯಾಗ ಹಿಂಗ ಎಳೆದಾಡ್ರ ಹೋಳಿಗೆ ಪದರ ಹರಿದಂಗ ಆಕತ್ ಚರ್ಮ. ಹಾ, ಮೊದಲಾರ್ಧದ ಮುಕ್ತಾಯ, ಅರ್ಧ ಆಟ ಮುಗಿದ. ಹಾ, ಮತ್ತ ಆಟ ಪ್ರಾರಂಭ ಆಯ್ತ. ಈ ಕಡೆ ನೋಡ್ರಿ ಎಲ್ಲಾರು, ಆ ಕಡೆ ಈ ಕಡೆ ಎಲ್ಲೂ ನೋಡ್ಬೇಡ್ರಿ. ಈ ಆಟದಾಗ ಸಿಕ್ಕ ಮಜಾ ಮತ್ತ ಮುಂದಿನ ಆಟದಾಗ ಸಿಗ್ತೈತಿಲ್ಲೋ ಗೊತ್ತಿಲ್ಲ, ಈಗ ನೋಡ್ಕೊಳ್ಳೋದು ಕಣ್ತುಂಬ. ಇಪ್ಪತ್ ನಂಬರ್ ಆಟಗಾರನಿಂದ ದಾಳಿ ಕೊಕಟ್ನೂರ್ ಪರವಾಗಿ. ಅವರಂತೂ ಈಗಾಗಲೇ ಹೆಚ್ಚು ಪಾಯಿಂಟ್ ಮಾಡ್ಕೊಂಡಾರ. ತೇರದಾಳ ತಂಡದ ಆಟಗಾರನಿಂದ ದಾಳಿ. ಅರೆ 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 ಅರೆ, ಆ ನಮ್ಮನಿ ಹಿಡಿದ್ರ ಆ ಕೆ ಇ ಬಿ ಅವ್ರ ವೈರ್ಮನ್ಗಳು ವೈರ್ ಹಿಡಿತಾರಲ್ಲ ಪಕ್ಕಟ್ನಾಗ, ಹಂಗ ಆತದ. ಎಲ್ರು ಜೋರಾಗಿ ಚಪ್ಪಾಳೆ ತಟ್ರಿ ಪಾಪ ಅವಂಗ. ಈ ಕಡೆ ರೈಡು ಮಾಡ್ತಾನ, ಈ ಕಡೆ ಕ್ಯಾಚು ಮಾಡ್ತಾನ, ಎರಡೂ ಕೌಶಲ್ಯಗಳು ಅದಾವ ಅಂತೇಳಿ. ಇವ್ರಿಗೆಲ್ಲ ಸರ್ವಾಂಗೀಣ ಆಟಗಾರ ಅಂತ ಕರಿತಿರ್ತಾರ. ಎಲ್ಲಾನು ಬರ್ಬೇಕು. ಕ್ರಿಕೆಟ್ದಾಗ ಫೀಲ್ಡಿಂಗ್ ಮಾಡಕ್ ಬರ್ಬೇಕು, ಕ್ಯಾಚ್ ಹಿಡಿಯಾಕ ಬರ್ಬೇಕು, ಬ್ಯಾಟಿಂಗ್ ಮಾಡಕ್ ಬರ್ಬೇಕು. ಅವರಿಗೆ ಸರ್ವಾಂಗೀಣ ಆಟಗಾರ ಅಂತಾರೆ. ಹಂಗ ಕಬಡ್ಡಿಯಾಗ ರೈಡ್ ಮಾಡಕ್ಕೂ ಬರ್ಬೇಕು, ಹಿಡಿಯೋದು ಕಲ್ತಿರ್ಬೇಕು. ಈ ಕಡೆ ತೇರದಾಳ ತಂಡದ
ದಯಮಾಡಿ ಇಲ್ಲೆಲ್ಲ ಆಟಗಾರರು ಹೊರಗೆ ಹೋಗ್ಬೇಕಿಲ್ಲಿ ಬಿಟ್ಟು ಇವ್ರನ್ನ ಕಮಿಟಿ ಅವ್ರನ್ನ ಬಿಟ್ಟು ಯಾರು ಇಲ್ಲಿ ನಿಂದ್ರಬೇಡ. ದಯಮಾಡಿ ಹಚ್ಕೊಂಡು ಮುಂದೆ ಬರ್ರಿ ಪ್ಲೀಸ್. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತೈತಿ, ಯಾರು ಇರಬೇಡ್ರಿ ಪ್ಲೀಸ್. ಅಡಸ್ತ ಅಡ ರಗಡ ಐತೆ ಕಡೆ ಅಣ್ಣ. ಮಹಾಪ್ರಸಾದ ಪ್ರಾರಂಭದ ಎಲ್ಲರೂ ಕೂಡ ಮಹಾಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ. ಮಹಾಪ್ರಸಾದವನ್ನ ಸ್ವೀಕರಿಸ್ತಕ್ಕಂಥ ಸನ್ನಿವೇಶದಲ್ಲಿ ತಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಆ, ಸ್ವೀಕರಿಸಬೇಕು, ಅನ್ಯಥಾ ವೇಸ್ಟ್ ಮಾಡಬಾರ್ದು ಯಾರು. ದಯಮಾಡಿ ಮತ್ತೊಬ್ಬರು ಉಣ್ಲಿ ಅದನ್ನು ಸುಮ್ಮ ಕೆಡಿಸುವಂತಹ ಕೆಲಸ ನಾವು ಆಗ್ಬಾರ್ದು ಅಂತ.
ಹಲೋ, ಅದ್ಭುತವಾದ ಹಿಡ್ತಾ ಸೂಡ್ಗಾಲ ಅಂತಾರ ನೋಡ್ರಿ ಇದಕ್ಕ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ ಆ ವ್ಯಕ್ತಿಗೆ. ವಾ ವಾ ವಾ, ಸುಂದರವಾದ ಆಟದ ಪ್ರದರ್ಶನ. ನಮ್ಮ ಅಥಣಿ ತಾಲೂಕಿನ ತವರಿನ ತಂಡ ಇದ. ಬಹಳಷ್ಟು ಮಂದಿ ಕೊಕಟ್ನೂರ್ಗೆ ಹೋಗಿ ದೇವರಲ್ಲಿ ಬೇಡ್ಕೊಂಡು ಬಂದಿರ್ತೀರಿ, ಅದ ಊರಿಂದ ಇದು ತಂಡ.
ಏ ತಮ್ಮ, ಏನ್ ಗೋಟಾಳ ಮಾಡಿದ್ವು? ಒಂದು ಒಂದು ಅಂಕ ತೇರದಾಳ ತಂಡದ ಖಾತೆಯಲ್ಲಿ. ಐದು ಹತ್ತೊಂಬತ್ತು. ಬಹಳ ಅಜಗಜಾಂತರ ಐತಿ. ಏನಾರ ಕರಾಮತ್ ಮಾಡ್ರ ಮಾತ್ರ ಗೆದಿಬಹುದು. ಅರೆ ರೇ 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 ರೇ. ಏ ತಮ್ಮ, ಟೈಮ್, ಸಮಯದ ಬೇಡಿಕೆ.
ಸಾವಿರಗಳು ಶ್ರೀ ಶಿವಾಜಿ ಮಾರುತಿ ಭೋಸ್ಲೆ. ಅದೇ ರೀತಿ ಈ ಕಬಡ್ಡಿ ಪಂದ್ಯಾವಳಿಯ ಗ್ಯಾಲರಿ ವ್ಯವಸ್ಥೆಯನ್ನು ಮಾಡಿರತಕ್ಕಂತಹ ಸುಮಾರು ಎಪ್ಪತ್ತೊಂದು ಸಾವಿರಗಳ ಒಂದು ಗ್ಯಾಲರಿ ಪ್ರಾಯೋಜಕತ್ವವನ್ನು ವಹಿಸಿರತಕ್ಕಂತಹ ಶ್ರೀ ಅಶೋಕ್ ಶಿವಪ್ಪ ಎಲ್ಲರಿಗೆ ಎಲ್ಲರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕವಾಗಿ ಅಭಿನಂದನೆಗಳನ್ನ ಧನ್ಯವಾದಗಳನ್ನ ಸಲ್ಲಿಸಬೇಕು. ಸಾದೇವಣ್ಣ, ಸಾದೇವ್ ಕಲಮಡಿ ಅವರು.
ಇಪ್ಪತ್ತೆರಡು ಐದು. ಕೊಕಟ್ನೂರ್ ತಂಡ ಇಪ್ಪತ್ತೆರಡು ಅಂಕ, ಐದು ಅಂಕ ಪ್ರಭುಲಿಂಗೇಶ್ವರ ತಂಡದ ಖಾತೆ ಒಳಗದ. ಸಮಯ ಹಂಗ ಹೋಗ್ತಾ ಇದೆ. ನೋಡೋಣ ಯಾರು ಗೆದ್ದಿತಾರಂತ. ತೇರದಾಳ ತಂಡದ ಹತ್ತು ನಂಬರ್ ಆಟಗಾರನಿಂದ ದಾಳಿ. ಅವ್ ಹೊಡೆದದ್ದು ಕರೆ ಐತಿ, ಅವ್ ಒಪ್ಕೊಂಡದ್ದು ಕರೆ ಐತಿ. ಯಾರ್ಯಾರು ನೋಡ್ರಿ, ಜೋರಾಗಿ ಚಪ್ಪಾಳೆ ತಟ್ರಿ. ನೋಡ್ರಿ, ಅದು ಯಾರಿಗ್ ಗೊತ್ತಾತು ಯಾರಿಗೆಲ್ಲ ಹಂಗ ಹೊಡೆದಿದ್ದವ್. ಆ ನಮನಿ ಕಾಲ್ ಮ್ಯಾಲೆ ಏರ್ಬೇಕಾದ್ರ ಕಾಲಾಗಿನ ನರ ಹಿಗ್ಬೇಕು. ಆಹಾ ಹಾ, ಅಂತ ಭೀಮನಂತ ಶರೀರವನ್ನು ಇಬ್ಬಿಬ್ಬರ ಹಿಡಿದ್ರೆ ಸಿಗಂಗಿಲ್ಲ. ಮತ್ತೆ ಹತ್ ನಂಬರ್ ಆಟಗಾರನಿಂದ ದಾಳಿ.
ಮುಂದಿನ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರನೆಯ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯ ಪ್ರಾಯೋಜಕತ್ವ
ವಾ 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 ತಮ್ಮ
ಎಲ್ಲ ಕಮಿಟಿನ ಕಮಿಟಿಯವರು ಎಲ್ಲ ಹಿರಿಯರು ಕೂಡಿಕೊಂಡು ಅಲ್ಲಿ ಫೈನಲ್ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಮುಂದಿನ ವರ್ಷದ ಪ್ರಾಯೋಜಕತ್ವದ ಬಗ್ಗೆ.
ನೋಡ್ರಿ, ನೀವೆಲ್ಲ ಹೊಡೆ ತುಂಬ ಉಂಡು ಆರಾಮ ತಂಪು ಗಾಳಿ ಕೂತು ನೋಡಾತೀರಿ, ಅವ್ರು ಬೆವ್ರು ಸುರ್ಸಾತಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟೋಣ ಅವ್ರಿಗೆ. ಅವರಿಗೆ ಬೆವರಿಗೆ ಬೆಲೆ ಬರ್ಲಿ. ಮೈಯಾಗ ನೀರ್ ಇಳಿಯಾಕತ್ತಾವ ಆಡೋರಿಗೆ.
ವಾ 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 ವಾ. ಏ ಇದ ರೀತಿ ಮೊದಲ ಆಡಿದ್ರೆ ಏನಾಗ್ತಿತ್ತು ಓತಮ್ಮ? ಇಪ್ಪತ್ತೈದು ಒಂಬತ್ತು. ಹೌದೌದು, ಏನೋ ಮಾಡ್ರ. ಹೌದಾ, ನೋಡಿದವ್ರೆಲ್ಲರೂ ಚಪ್ಪಾಳೆ ತಟ್ರೆ. ಖರೆ ಇನ್ನ ಹದಿನೈದು ಪಾಯಿಂಟ್ ದೂರ ಐತಿ, ಹೆಂಗ್ ಮಾಡೋದು?
ಕೊನೆಯ ನಾಲ್ಕು ನಿಮಿಷಗಳ ಆಟ ಬಾಕಿ ಇದೆ. ಕೊನೆಯ ನಾಲ್ಕು ನಿಮಿಷ.
ಮತ್ತೊಂದು ಅಂಕ.
ಅಲ್ಲಿ ರೂ ಗೇಟ್ ಹತ್ತಿರ ಸೈಕಲ್ ನಾಟಕ ಸ್ಟೇಜ್ ಹತ್ತಿರ ಅಲ್ಲಿ ಏನ್ ಗಾಡಿಗಳು
ಓಹೋ, ಹನ್ನೊಂದು ಇಪ್ಪತ್ತಾರಾಗಿತ್ತು, ಈಗ ಹನ್ನೆರಡು ಇಪ್ಪತ್ತಾರು.
ಸರ ಸುಜಯ್ ಸರ, ಅಲ್ಲಿ ಗೇಟ್ ಹತ್ತಿರ ಗಾಡಿ ಅದಾವ ಒಂದಿಟ್ಟ ತೆಗೆದು ಹಚ್ಚತ್ ಹೇಳಿ ನಿಮ್ಮ.
ಹಾ, ಅಲ್ಲಿ ಗೇಟ್ ಅಂತಲ್ಲಿ ಯಾರ್ಯಾರ ಗಡಬಡೆ ಗಾಡಿ ಹಚ್ಚಿ ಬಂದ್ರಿ, ಹೋಗಿ ನಿಮ್ ನಿಮ್ ಗಾಡಿ ನೀವು ತಕ್ಕೋಬೇಕು. ಇಲ್ಲ ಹವಾ ಬಿಟ್ರು ಕಮಿಟಿಗೆ ಜಮಾ ಮಾಡ್ಕೊಂಡ್ರಂದ್ರ ಸಿಗಂಗಿಲ್ಲ. ಅದ್ಭುತವಾದ ಹಿಡಿತ, ಅಂತ ವ್ಯಕ್ತಿನ ಹಿಡ್ದಾರ ಚಪ್ಪಾಳೆ ತಟ್ರಲ್ಲ ನೀವೆಲ್ಲ. ಆಡ ಆಡು ಹುಲಿ ಆಡು. ಹೌದೌದು. ಏ ಅವನು ಕೈ ಹಚ್ಚಿದ ಬೋಣಿಗೆ ಮಾಡಿದ. ಮೂರ್ ನಿಮಿಷ ಹಾಕ ಹಾಕತ್ತೀರಿ ಖರೆ, ಅಲ್ಲಿ ಏಳು ಮಂದಿ ಅದಾರ ಎದುರಿಗೆ, ಏನ್ ಹಾಕಬೇಕ? ಅವನು ನೇಟ್ ಅದಾನತ್ತ ಅಲ್ಲಿ ನಿಂತಾನ ಒಳಗ. ವಾ ವಾ ವಾ, ಪ್ರಯತ್ನ ನೋಡ್ರಿ ಹೆಂಗೈತೆ ಅವಂದ. ಟೀಮ್ ಗೆದಸ್ಬೇಕಂದ್ರ ಹಿಂಗ ಆಡ್ಬೇಕು. ಅರೆ ರೇ ರೇ ರೇ. ಏ ತಮ್ಮ, ಯಾವಾಗ ವಾಡಿ ಹರಿಯೋದು ಹೊತ್ತಿದ್ದೇನ? ಹಾ, ಹಂಗಿದ್ರ ಈಗ ರೂಢಿ ಆಕತ್ತ ಅದು. ಅಂದ್ರ ಜೀವನದಾಗ ಎಲ್ಲಾ ಕಲಿಬೇಕಂತ. ಇಬ್ರನ್ನ ತಂದನ ತಾವು ಹೇಳ್ತಾನ, ಇಬ್ರು ಒಪ್ಕೊಂಡಾರ.
ಪ್ರಸಾದವನ್ನ ವಿತರಣೆ ಮಾಡ್ತಕ್ಕಂಥ ಯುವಕರು ಆ ಪ್ರಸಾದ ನಿಲಯದ ಕಡೆ ಹೋಗ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ. ಪ್ರಸಾದ್ ನಿಲಯದಲ್ಲೂ ಕೂಡ ಎಲ್ ಇ ಡಿ ವ್ಯವಸ್ಥೆಯನ್ನು ಮಾಡಿದೀವಿ. ಎರಡು ಕಡೆ ಎಲ್ ಇ ಡಿ ಅದಾವ. ಇಲ್ಲಿ ವೇದಿಕೆ ಕಡೆ ಅದ, ನಂತರ
ವಾ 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 ವಾ, ಅದ್ಭುತವಾದ ಹಿಡಿತ ಹಿಡಿತ ಹೆಂಗಂದ್ರ ನೋಡ್ರ ಅಲ್ಲಿ ಹೆಂಗ್ ಹಿಡ್ದಾರ.
ಎರಡು ಕಡೆ ಎಲ್ ಇ ಡಿ ವ್ಯವಸ್ಥೆ ಅದ. ದಯಮಾಡಿ ಆ ಎಲ್ಲ ಎಲ್ ಇ ಡಿಯನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಕ್ಲಿಯರಿಟಿ ಅದ, ಸುಮ್ಮನೆ ನಿಂದ್ರಬೇಡ ಯಾರು.
ಮೂವತ್ತು ಹದಿನೇಳು, ಮೂವತ್ತು ಹದಿನೇಳು.
ಲೈವ್ ಯೂಟ್ಯೂಬ್ ಚಾನೆಲ್ ಕೂಡ ಲೈವ್ ದಾಗಿ ಸದಾ ಮ್ಯಾಚ್ ಸ್ಟಾರ್ಟ್ ಅದಾವ. ಆ ಲಿಂಕ್ ಬೇಕಾದ್ರೆ ಈ ರಡ್ರಟ್ಟಿ ಗ್ರಾಮ ಪಂಚಾಯತಿ, ರಡ್ರಟ್ಟಿ ಮತ್ತು ರಡ್ರಟ್ಟಿ ಊರಿಂದ ಗ್ರೂಪ್ನಾಗ ಬಿಟ್ಟಿರ್ತೀವಿ. ಲೈವ್ ಸ್ಟಾರ್ಟ್ ಅದ ಇದೆಲ್ಲ
ಸರ ಅದನ್ನ ನಾಳೆ ನೋಡ್ಕೋರಕ್ಕ, ಈಗ ಇಲ್ಲೇ ಕುಂತು ನೋಡ್ಕೊಲೆ.
ಯೂಟ್ಯೂಬ್ ದಲ್ಲಿ ಲೈವ್ ಸರ್. ಇಲ್ಲ, yes yes sir, okay sir.
ಹಾ, ನೀವು ಮುಂದಿನ ವರ್ಷ ಮತ್ತೆ ಇವೆಲ್ಲ ವ್ಯವಸ್ಥೆ ಮಾಡ್ರ ಅವ್ರು ಇಲ್ಲಿ ಬರಂಗಿನ ಇಲ್ಲಿ ಯಾರೋ. ಕೊನೆ ಒಂದು ನಿಮಿಷದ ಆಟ ಬಾಕಿ. ಮೊಬೈಲ್ದಾಗ ಟಿವಿಯಾಗ ನೋಡುದ ಬೇರೆ, ಖರೆ ಖರೆ ಇಲ್ಲಿ ನೋಡಿ ಅನುಭವಿಸುದ ಬೇರೆ. ಉಪ್ಪಿನಕಾಯಿ ಡಬ್ಬ್ಯಾಗ ನೋಡುದು ಬೇರೆ, ನೆಕ್ಕಿ ನೋಡುದು ಬೇರೆ. ಏ ಏನ್ ತಪ್ಪು ಮಾಡಿದೆವೋ ತಮ್ಮ. ಪಂದ್ಯ ಮುಕ್ತಾಯ ಆಗೈತಿ. ಅವರೆಲ್ಲ ಎಷ್ಟೊತ್ತಕ.